जिन जिन में ज्यादा चर्बी है ना, ये खा लो और ना हम ना और चर्बी निकालेंगे। ओके, ये पकड़ो, ऐसे चर्बी निकालेंगे और ऐसे काटेंगे।
ನೋಡಿ ಫ್ರೆಂಡ್ಸ, ನಾವು ಮಾರ್ಕೆಟ್ಗೆ ಹೋಗಿ ನೋಡ್ರಿ ಈಗ ಇಷ್ಟೆಲ್ಲ ತರಕಾರಿ ತೊಗೊಂಡು ಬಂದೀವಿ ನೋಡ್ರಿ ಈಗ.
मम्मी मम्मी तो अभी अभी भी मेरे हाथ में ही है। ನೋಡ್ರಿ, ಈಗ ನಾವ್ ತಗೊಲತ್ತೀವಿ ಹಾಗಲಕಾಯಿ. ಇಲ್ಲಿ ಒಂದ್ ಹುಡುಗ ಏನ್ ಗೊತ್ತಾಗಲ್ಲ.
ಶುಭೋದಯ, good morning, welcome to Ambika Santosh kutumba vlogs. ಬರ್ರಿತೀನಿ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿ ನೋಡಮ್ಮ. ಈಗ ಚಾ ಕಿಟ್ಟೀನಿ, ಮತ್ತಿನ್ನ ರಾತ್ರಿ ದಿನ ಎಗ್ ಕರಿ ಅದ ರೀ, ಮತ್ತು ಇನ್ನೊಂದು ಸ್ವಲ್ಪ ರೈಸ್ ಅದ, ಮತ್ತಂದ್ರೆ ನೋಡಿ ಮಿಕ್ಸ್ ದಾಲ್ನೂ ಅದ ರೀ. ಹೊರಗಿನ ವಾತಾವರಣ ನೋಡ್ರಿ ಫ್ರೆಂಡ್ಸ್, ಎಕ್ದಮ್ ಸಖತ್ತಾಗದ, ಸೂಪರ್ ಆಗದ, ಮಸ್ತ್ ಅದ, ಚಂದ ಅನಿಸ್ಲಾಗತ್ತದ. ತೋ I hope ಇದು ಮಳೆ ಬರಂಗಿಲ್ಲ ಅಂತ ಕೆಸಿಂದ ನನಗೆ ಅನ್ಸತ್ತದ. ಇನ್ನೈಸ್ ಈಗ ಭಾಂಡೆವಾರೀಗ ಚಾದು ಕುಡ್ದು ಮಾಡ್ಕೆಸಿ ಭಾಂಡೆ ತೊಳಿಬೇಕು, ಮತ್ತಂದ್ರೆ ಮನೆಗಿಂದ ಈಗ ಇಷ್ಟು ಕೆಲಸಗಳು ಮಾಡ್ಕೋಬೇಕು ನೋಡ್ರಿ. ನಾವು ಜಲ್ದಿ ಜಲ್ದಿ ಮಾಡ್ಕೋತೀನಿ ಈಗೆಲ್ಲ. ನೋಡ್ರಿ ಈಗ ಚಾ ರೆಡಿ ಆಗ್ಯದ, ಈಗ ಚಾ ಕುಡ್ಲಿಕತ್ತೀವಿ ಬರ್ರಿ. ಈಗ ಚಾ ಕುಡ್ಯಾಮ್ರಿ. ನಮಗೆ ಪಾರೆ ಬಿಸ್ಕಿಟ ರಸ ಚಾ ಅದ ರೀ, ಬರ್ರಿ.
हमारे भी
ನಮ್ಮ ಇಕ್ಕಂಡು ಟ್ಯೂಷನ್ ಹೋಲಕ್ಕೆ ರೆಡಿ ಆಗ್ಲಕತ್ತ ನೋಡ್ರಿ ಫ್ರೆಂಡ್ಸ. ಒಬ್ಬನೇ ಹೊಲತನ ಪಿಚ್ಚ ಅನ್ಕೋತ ನಿಂತಾನ, ಯಾಕಂದ್ರೆ ಚಿಕ್ಕಣ್ಣ ಇಲ್ಲಿ ಮನ್ಕೊಂಡನ್ರಿ, ಯಾಕಂದ್ರೆ ಅವ್ನಿಗೆ ಹೊಂಟದ ಜ್ವರ. ಅವನಿಗೆ ಪಟ್ಟಿ ಮಾಡ್ತೀನಿ ರೀ. ಈಗ ಒಂದು ಕಡೆ ನಿಂತು ಹೋಗಿ ನೋಡಿ ಏನು ಹೇಳ್ತೀನಿ, ಏನು ತಳ್ಕತ್ತದಿ?
हम्म
ಹಾಂ, ಇವನಿಗೆ ಜ್ವರ ಹೊಂಟದ ನೋಡ್ರಿ, ಇವನಿಗೆ ಒಂದು ಪಟ್ಟಿ ಮಾಡ್ಲಾಕತ್ತೀನಿ ರೀ ಸಾಬಾಗ. ಈಗ ಅವ್ರ ಪಪ್ಪ ಬರಲಿ, ಬಂದ್ಬಾಗ ದವಾಖಾನೆ ಹೋಮ್ ಜಲ್ದಿ ಬರ್ತೀನಿ ಅಂದ್ರೆ ಅವ್ರ ಪಪ್ಪ. ಈಗ ನೀವು ಸ್ವಲ್ಪ ಹೊತ್ತು ಮಕ್ಕೋ ಏನು? ಹಾಂ ಮಿಕ್ಕು, ನೀ ಟ್ಯೂಷನ್ಗೆ ಹೋಗಮ್ಮ. ಮಿಕ್ಕ ಒಂದು ಕಡೆ ನಿಂತು ಹೋಗಿ ನೋಡ, ಏನು ಚಾವ್ ಚಾವ್ ಮಾಡಬೇಡಿ, ಜ ಚಲೋ ಓದೇನು ಹೇಳ್ತೀನಿ.
हम्म
ಹೊರ ಮೌಸಮ್ ಮಾತ್ರ ಫುಲ್ಲು ಖರಾಬ್ ಅದ ನೋಡ್ರಿ ಫ್ರೆಂಡ್ಸ್. ಒಂದು ಕಡೆ ನಿಂತು ಹೋಗಿ ಚಾವ್ ಮಾಡಬೇಡೇನು.
ओके।
ಮೌಸಮ್ ನೋಡ್ರಿ ಈಗ ರೀ ಫಿಲಹಾಲ್ ರೀ ಹಿಂಗದ ರೀ ಡೈಲಿ ಮೌಸಮ, ಬಟ್ ಆಮೇಲೆ ಹೆಂಗೆ ಅದ ಏನಾಗ್ತದ ಗೊತ್ತಿಲ್ಲ ನೋಡ್ರಿ. ಈಗ ನಾನು ನೋಡ್ರಿ ಈಗ ಈಗ ಫ್ರೆಶ್ ಆಗೀನಿ ಫ್ರೆಂಡ್ಸ, ಮಸ್ತನತ್ತ ಫ್ರೆಶ್ ಅಪ್ ಆಯ್ತು, ಎಲ್ಲ ಆಯಿತು. ಮಿಕ್ಕಣ್ಣ ಅಂದ್ರೆ ಟ್ಯೂಷನ್ಗೆ ಹೋಗ್ಬಿಟ್ಟನ. ಇಷ್ಟು ಭಾಂಡೆ ಅದು ಎಲ್ಲ ತೊಳೆದ ಕೇಸಿನ ಈಗ ಮ್ಯಾಗ ಇಟ್ಬಿಟ್ಟಿನಿ ಈ ಟೈಮ್ ಕ್ಲೀನ. ಮತ್ತಂದ್ರೆ ಕಟ್ಟಿನೂ ಸಾಫ್ ಮಾಡ್ಕೊಂಡು ಫುಲ್ ಎಣ್ಣೆ ಎಣ್ಣೆ ಮಾಡಿದ ನಿನ್ನ ಸಂಚಿಗೆ ಸಂತೋಷ ಎಕ್ಕರಿ ಮಾಡಿದ ಹಂಗಂತ ಕೇಸಿನ ಇಷ್ಟು ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ್. ಈ ರೂಮ್ನಾಗ ಫುಲ್ ಬಟ್ಟೆ ಬಿದ್ದಾವೆಲ್ಲ, ಬಟ್ಟೆ ಎಲ್ಲ ನಾನು ಕ್ಲೀನ್ ಮಾಡ್ಬೇಕೀಗ, ಅಂದ್ರೆ ಮಡ್ಚಿ ಇಡ್ಬೇಕು ರೀ. ಮತ್ತು ವಾಷಿಂಗ್ ಮಷಿನ್ದಾಗ ಹೋಗ್ಲಿಕ್ಕೆ ಬಟ್ಟೆನೂ ಹಾಕಬೇಕು. ಚಿಕ್ಕಣ್ಣಗಂದ್ರೆ ಜ್ವರ ಹೊಂಟವ್ರಿ ಫ್ರೆಂಡ್ಸ್, ಅವ್ರ ಪಾಪ ಬಂದ್ಬೇಕು ದವಾಖಾನಿನೂ ಹೋಗ್ಬರ್ಬೇಕು, ಒಂದಿಷ್ಟು ತರಕಾರಿ ಎಲ್ಲ ತೊಗೊಂಡು ಬರಬೇಕು. ಮನೇನು ಎಲ್ಲ ಮಸ್ತ್ ಅನ್ನತ್ತ ನೀಟಾಗಿ ಎಲ್ಲ ಸ್ವಚ್ಛ ಮಾಡ್ಕೆಸಿಂದ್ರ ಬಿಟ್ಟು ನೋಡಿ, ಒರೆಸಿ ಮಾಡ್ಕೆಸಿಂದ್ರ ನೀಟಾಗಿ ಈ ಕಡೆ ಆಲೂಗಡ್ಡೆ ಇಟ್ಬಿಟ್ರೆ ಗಾಳ್ಯಾಗ ಇರಲ್ಲಕತ್ತ, ಅದ್ರಾಗಂತೂ ಉರಿಲೆ ತಂದಿದ್ದು ರೊಟ್ಟಿ ಅದು ಅದ ರೀ ಫ್ರೆಂಡ್ಸ್. ಸೊ ಹಿಂಗದ ನೋಡ್ರಿ ಪ್ರೊಸೀಜರ.
ಅವನಿಗೆ ಪಟ್ಟಿ ಮತ್ತೀಗ ಚೇಂಜ್ ಮಾಡ್ತೀನಿ ರೀ, ತೊಯ್ಸ್ಕೊಂಬರ್ತೀನಿ. ಅದಕ್ಕೆ ತೊಯ್ಸಿಗೆ ಮತ್ತೆ ಹಾಕ್ತೀನಿ ಅವನಿಗೆ. ನೋಡ್ರಿ ನಮ್ಮ ಚಿಕ್ಕಣ್ಣ ಹ್ಯಾಂಗೆ ಮಕ್ಕೊಳಣ, ಅವನಿಗೆ ಒಂದು ಸ್ವಲ್ಪ ಜ್ವರ ಹೊಂಟವ. ಎರಡು ಮೂರು ದಿನ ಆಯ್ತು ತೋರಿಸ್ಕೊಂಬಂದಿರಿ, ಮತ್ತೆ ಜ್ವರ ಹೊಂಟವ್ರಿ. ಅವನಿಗೆ ಪಟ್ಟಿ ಮಾಡ್ಲಕತ್ತೀನಿ ರೀ ಅವನಿಗೆ. ಅವ್ರ ಪಪ್ಪನೂ ಹೊಂಟೀನಿ, ಜಲ್ದಿನೇ ಬರ್ತೀನಿ ಅನ್ಕೇಸಿನ ಅಂದ್ರೆ ನಾನು ಅವ್ರ ಪಪ್ಪ ಬಂದಿಲ್ಲ, ಅವ್ರ ಪಪ್ಪ ಬಂದ್ಬೇಕು ಅವನಿಗೆ ದವಾಖಾನೆ ತೋರಿಸಿ ಮಾಡ್ಕೇಸಿನ ಏನಂತಾರೆ ತರಕಾರಿದು ತೊಗೊಂಬರಮ್ಮ ಅನ್ಕೇಸಿನ ಯೋಚನೆ ಮಾಡಕತ್ತೀನಿ ರೀ. ಇನ್ನು ನೋಡಮ್ರಿ ಇನ್ನು ಎಷ್ಟೊತ್ತನ ಆಗ್ತದ ಬರ್ಲಕ್ಕ ಅವ್ರಿಗೆ ಅನ್ಕೇಸಿನ. ಸೊ ಒಂದು ಎರಡು ಮೂರು ದಿನ ಆಯ್ತು ನೋಡಿ ಫ್ರೆಂಡ್ಸ, ಯಾವುದು ಬ್ಲಾಗ್ ಮಾಡಬೇಕು ಏನರ ಮಾಡ್ಬೇಕಂತ ಒಟ್ಟು ಮನಸ್ಸೇ ಆಗಲ್ಲಾಗದ. ಯಾಕಂದ್ರೆ ಮನ್ಸಿಗೆ ಒಂದು ಸಲ ಭಾಳ ಬೇಜಾರಾದಂಗೆ ಆಗ್ಲಕತ್ತದ ನೋಡಿ ಫ್ರೆಂಡ್ಸ. ನಾವಂತೂ ಇನ್ನತನ ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಏನೂ ಮಾಡಿಲ್ಲ. ಆದ್ರೂ ನೋಡ್ರಿ ದೇವರು ನಮ್ಮ ಜೊತೆ ಹೆಂಗೆ ಆಟ ಆಡ್ಲಕತ್ತಾನ. ಈಗ ಒಂದು ನಾಲ್ಕು ತಿಂಗಳಾಯ್ತು ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ನಡೀತು. ಎರಡು ತಿಂಗಳು ಹಿಡಿದು ಸಂತೋಷ್ ಅವ್ರಿಗೆ ಜಾಬ್ ಇಲ್ಲ, ಏನಿಲ್ಲ, ಎಲ್ಲ ಮನಿ ಪ್ರಾಬ್ಲಮ್ಸ ಎಲ್ಲ ಪ್ರಾಬ್ಲಮ್ಸ ಭಾಳ ಆಗ್ಲಕತ್ತವ್ರಿ. ಅಂಥದಾಗ ಮಕ್ಳಿಗೆ ಒಂದು ಆರಾಮಿಲ್ಲ ಹಂಗೆ ಅನ್ಕೇಸಿಂದ್ರ ಏನು ಮಾಡಬೇಕು ಏನು ಮಾಡ್ಬೇಕು, ಏನು ತಿನ್ಬೇಕು, ಏನು ಉಣ್ಬೇಕು, ನನಗ್ರಿ ಏನು ಮಾಡ್ಲಕ್ಕ ಖರೆ ಹೇಳ್ತೀನಿ ಲಿಟ್ರಲಿ ಮನ್ಸಿಲ್ಲ ನೋಡ್ರಿ. ಸುಮ್ಮ ಮಕ್ಕಳ ಸಲುವಾಗ ಎಲ್ಲ ಎದ್ದು ಮಾಡಂಗೆ ಆಗ್ಲಕತ್ತದ ನೋಡ್ರಿ. ನನಗೆ ಒಂಥರ ಮನಸ್ಸೇ ಮುರ್ದಂಗೆ ಆಗ್ಬಿಟ್ಟದ. ಬಂದಿದ್ದಕ್ಕೆ ಬಾ ಅನ್ನೋದ್ರಿ, ಹೋಗಿದ್ದಕ್ಕೆ ಹೋಗನ್ನೋದು ಹೌದಲ್ರಿ. ಸುಮ್ಮ ಕಡೆ ಊರ ಕಡೆಗೆ ಸೆಟಲ್ ಆಗ್ಬೇಕಂತಂದ್ರೆ ಈಗ ಕಡೆ ಮನೆ ಅದು ಕಟ್ಲತ್ತಾರ ಮಾಡ್ಲಕತ್ತಾರ. ಮತ್ತಂದ್ರೆ ಎಲ್ಲ ಕಡೆ ಫೈನಾನ್ಷಿಯಲ್ ನೋಡ್ಕೊಂಡು ಮಾಡ್ಕೊಂಡೇ ಹೋಗ್ಬೇಕಲ್ರಿ. ಈಗ ಸುಮ್ಮ ಏನೋ ಒಂದು ಚಲೋ ಡಿಸಿಷನ್ ತೊಗೊಂಡಿದ್ದಂದ್ರೆ ಇವತ್ತಿ ದಿನ ಬರ್ತಿದ್ದಿಲ್ಲ ಅಂತ ನನಗೆ ಅನಿಸ್ಲಾಕತ್ತದ. ಸಂತೋಷ ಭಾಳ ಅಂದ್ರೆ ಭಾಳ ಜಲ್ದ್ ಬಾಜಿದಾಗ ಭಾಳ ಹಿಂಗೆ ದುಡುಕ್ತಾರಂತಾರ, ಭಾಳ ಜಲ್ದಿ ದುಡುಕ್ ಬಿಡ್ತಾನೆ ರೀ ಅವ್ನು ಎಲ್ಲದಾಗ ರೀ. ಅವ್ನಿಗೆ ನಾ ಯಾವ್ದು ಏನು ಮಾಡಬೇಡ ಅಂತೀನಿ ನೋಡಿ, ಅದೇ ಭಾಳ ಪುರ್ಮಾಸಿ ಮಾಡಿಬಿಡ್ತಾನೆ ರೀ ಒಂದೊಂದು ಸಲ. ಎಷ್ಟು ಸಲ ಹೇಳಿ ಅವ್ನಿಗೆ ನಾನು ಹೇಳಿದ ಕೇಳಿ ಸ್ವಲ್ಪ ಜರ ಹೀಗೆಲ್ಲ ಮಾಡಕ್ಕೆ ಹೋಗ್ಬೇಡ ಅಂತ ಕೇಸಿನ ಎಲ್ಲ ಆದ ಬಳಿಕ ಹೇಳ್ತಾನೆ, ಹೌದು ಅಂಬಿಕಾ ನಿನ್ನ ಮಾತು ಕೇಳಿದಂದ್ರೆ ಚಂದ ಆತೈತಿ ಅನ್ನತ್ತೆ ಹಿಂಗೆ ಹೇಳ್ತಾರೆ ಮತ್ತವರು. ನೋಡಮ್ರಿ ಈಗ ಬಕ್ಕಳಷ್ಟು ಕೆಲಸ ಅವರೀಗ ವಾಷಿಂಗ್ ಮಷಿನ್ದಾಗ ಬಟ್ಟೆ ಹಾಕ್ಬೇಕಂತಲ್ಲತ್ತೀನಿ. ಬಟ್ ವಾಷಿಂಗ್ ಮಷಿನ್ದಾಗ ತುಂಬಿದ ನೀರು ಇಟ್ಟು ಸೋರ್ ಹೋಗ್ಬಿಟ್ಟಾವ್ರಿ ಫ್ರೆಂಡ್ಸ್. ಯಾಕಂದ್ರೆ ನಾನು ನೋಡೇ ಇಲ್ರಿ ಅದು ಯಾವಾಗ ಸೋರ್ ಹೋಗ್ಯದ ಅಂತ ಕೇಸಿಂದ್ರ ಅದು ಪೈಪ್ ಸ್ವಲ್ಪ ಲೂಸ್ ಆಗ್ಬಿಟ್ಟದ್ರಿ, ನೀರು ಇಟ್ಟು ಸೋರ್ ಹೋಗ್ಬಿಟ್ಟ. ಬೆಳಗ್ಗೆ ತುಂಬಿದ್ವಿ ಅದ್ರಾಗ. ಗರ್ಮಿ ಒಂದು ಜಗ್ಗಿ ಆಗ್ಯದ. ಬಟ್ ಈ ಸಾಬೂನ್ ಸ್ವಲ್ಪ ಕೂಲರ್ ಆಫ್ ಮಾಡಿಬಿಟ್ಟೇನಿ ರೀ ನಾನು. ಬಿಸಿಲು ಹೆಂಗದ ನೋಡ್ರಿ ಅಲ್ಲಿ ಹೊರಗೆ ಕಾಣಿಸ್ಲತ್ತದಲ್ಲ, ಜಗ್ಗಿ ಬಿಸಿಲು ಅದ. ಈಗ ಐದು ಆಗ್ಲಕತ್ತ ಟೈಮ್ ಅಂದ್ರೆ ಬಿಸಿಲು ಅದ ನೋಡ್ರಿ. ಮಿಕ್ಕು ಹೋಗ್ಬಿಟ್ಟಾನ ಟ್ಯೂಷನಿಗೆ ಈಗ.
ನೋಡ್ರಿ ಜರ ಹೊರಗೆ ಹೊಂಟಿವಿ, ಏನೋ ಸಾಮಾನು ತಗೋತಂದ ತರಕಾರಿ ಅದು ಹೋಗಿ ತೊಗೊಂಬರ್ತೀವಿ ಈಗ.
ಹ್ಞೂ ಭಾಳ ದಿನ ಐತ್ರಿ ಸಮೋಸ ತಿನ್ಬೇಕು ಅನ್ಸ್ಲತ್ತದೈತ. ಸಮೋ ಸಮೋಸ ಪಾರ್ಟಿ ಕೊಡಿಸ್ತೀನಿ ಅಂದ ಸಂತೋಷ್ ಅವರು.
ಸಮೋಸ ಸಮೋಸ ಇಲ್ಲ, ಮಟನ್ ಅದು ಅದಕ್ಕೆ ಹೊಂಟಿ ಇಲ್ಲ, ನಾ ಬರ್ತಿಲ್ಲ.
ಸಮೋಸ ಬಿಡು, ನನ್ನ ಪರ್ಸೆ ಮನೆಗೆ ಬಿಟ್ಟು ಬಂದೀನ.
Mutton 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 mutton.
ನಾವು ನಿನ್ ದೋಸ್ತನ ಒಂದೊಂದ್ ಕಡೆ ಆನ್ಲೈನ್ ಇದು ಆಗಲ್ಲಲ್ಲೋ, ಅದಕ್ಕ ಚಿಕ್ಕು ತಗೊಂಡ್ ಬರ್ತೀನಿ ಹೋಗಿ.
ಫೋನ್ ನಂಬಲ್ಲಿ ಆತು, ಅದು ನಾನು ನೋಡ್ಕೋತೀನಿ ತೋ.
ಏನ್ ಪರ್ಸ್ ತೊಗೊಂಬ ನಾನು. ಹೆಂಗ್ ನೋಡ್ರಿ ಅಪ್ಪ ಮಕ್ಕಳು ಈಗ ಮಾರ್ಕೆಟ್ದಾಗ ಎಂಟ್ರಿ ಕೊಟ್ಟೇವ್ರಿ. ನಮ್ಮ ಕಡೆ ಹಗ್ಲತ್ ಮಾರ್ಕೆಟ್ ನಡ್ದಾರ, ದಿಲ್ಲಿದಾಗ ನೋಡ್ರಿ ಫ್ರೆಂಡ್ಸ್ ರಾತ್ರಿ ಇರ್ತಾವ್ರಿ ಮಾರ್ಕೆಟ್ ಒಳಗ.
ಏ ಅಂಕಲ್ ದುಕಾನ್ ಎಲ್ಲದಾರೋ ನೀನ?
ಫ್ರೆಂಡ್ಸ್, ಈಗ ಮಮ್ಮಿ ಕುಕ್ಕರ್ ಢಕ್ಕನ್ ತಗೋಲತ್ತಾಳ.
ದುಕಾನಲ್ಲೋ ನೀನ ರಬ್ಬಲ.
ಅಚ್ಚಾ, ಹಾ, ರಬ್ಬಲ್.
ಅಂಕಲ್ ये ओपन किधर से होगा? क्या है ಸಂತೋಷ?
ಅಲ್ಲರ ಪಾಪ.
ಇದು ಬರ್ತದಂದಿ. ಕಿತ್ನೆ ಕಾ ಅಂಕಲ್? ಚಾಲೀಸ್. ಅದಕ್ಕೆ ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತ.
ನೋಡ್ರಿ, ಮಮ್ಮಿ ಬದ್ನಿಕಾಯಿ ತೋಲತ್ತಾಳ.
ಬದ್ನಿಕಾಯಿ ತಗೊಳಕತ್ತೀವಿ ನೋಡ್ರಿ ನಾವು.
ಇವ್ರು ನೋಡ್ರಿ ಸಮೋಸ ಹೊಡ್ಲತ್ತಾರ ಮೂರು ಮಂದಿ ಕಲ್ತು. ವಾ, ನಾವ ನಾವಲ್ಲಪ್ಪ ನಿಂತೀನಿ.
ಮಸ್ತ್ ಅದ ರೀ. ಪೂರಾ ಒಂದ್ ತಿಂಗಳ ಬಾದ್ ತಿನ್ಲತ್ತೀನ್ರಿ.
ಒಂದ್ ತಿಂಗಳ ಎಷ್ಟು ದಿನ ಆಯ್ತು, ಬಾ ದಿನ ಆದ. ಚಾಕ್ಲೇಟ್ ತಿಂದಿ ಕೊಡ್ತೀನಿ ಜಮ್ಮ ಅಂತ. ಏನ್ ಹದಿನೆಂಟು ನೀವು ಲಾಸ್ಟಿಗೆ ತಗೊಂಡ್ ಬಂದ ನೋಡ್ರಿ ಮಟನ್ ಶಾಪಿಗೆ. ಈಗ ಏನ್ ಏನ್ ಮುಖ ನೋಡ್ರಿ ಒಂದೀಗ, ಏನ್ ಮುಖ ನೋಡ್ರಿ ಈಗ.
ನಾ ಇಲ್ಲಪ್ಪ ಮಿಕ್ಕಿ
ಎಟ್ರೆ ಸುಳ್ಳಿದ್ ಎಟ್ರೆ ಬದ್ಮಾಶ್ ಅದ ಈಗ ರೀ.
ना, दो चाप चार तीन चाप डाल देना।
ಹಾ हम्म और और क्या डालना है देखना अंकल, इन उनके पापा को भेजूंगी ये वीडियो। उनके पापा ने थोड़ा नहीं नहीं हमारे ससुर हमारे ससुर जी को भेजूंगी मैं।
नहीं अरे आपके पास क्या है, पहली बार आ रहे हो क्या आप? शायद पहचाने नहीं मेरे को।
हमेशा आते हैं लेकिन भीड़ बहुत होता है, आज थोड़ा कम मिला है। ಎಲ್ಲ ತಲಿ ಇವೆಲ್ಲ ಅವ ನೋಡ್ರಿ ಫ್ರೆಂಡ್ಸ್. ಈಗ
ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಬಳಿಗಳು ನೋಡ್ಲತ್ತಾಳ. ಇಲ್ಲಿ ಇಂಥವು ಬಿ ಅವ, ಇಂಥವು ಬಿ ಅವ, ಮತ್ತೆ ಇಂಥವು ಇಂಥವು ಸಣ್ಣ ಮಕ್ಕಳು ಬಿ ಅವ.
ಗೊತ್ತೇ ಆಗಲ್ಲ ಆಗ್ಯದ ನೋಡ್ರಿ ಬಳಿಗೊಳಗ. ಇದು ನೋಡ್ರಿ ಎಷ್ಟ್ ಚಂದ ಅದ ಈಗ.
ನೋಡ್ರಿ ಹಾಗಲ್ಕೆ ತೊಳತೀವಿ. ಹಾಗಲ್ಕಾಯಿ ಅಷ್ಟು ಬರಬರಿಲ್ಲ, ಬಟ್ ठीक ಅವ.
ನೀನು ಬರಾಬರಿ ಇಲ್ಲ ಅಂದ್ರೆ ನಿನ್ ಜೊತೆ ಇರ್ಲತ್ತಿಲ್ಲ, ಹಂಗೆ ಹಾಗಲ್ಕಾಯಿನೂ ಬರಾಬರಿ ಇರ್ಲಿ ಬಿಡ್ಲಿ ತಿನ್ಬೇಕಾಗ್ತದ್ರಿ. ಸ್ಪೆಷಲಿ ಇವನ್ ಸಲುವಾಗಿ ಅದ ರೀ, ಇವನ್ ಸಲುವಾಗಿ ಅದ.
ನೋಡ್ರಿ, ಈಗ ಮಮ್ಮಿ ಮೆಣಸಿನ್ಕಾಯಿ ತಗೋಲತ್ತಾಳ.
आप ही दे दो, आप ही दे दो, एक पाव दे दो.
ನೋಡ್ರಿ, ಇಲ್ಲೆಲ್ಲ ಅದ. ಇಲ್ಲೇ ಮೆಣಸಿನ್ಕಾಯಿ ಅವ, ಬೆಳ್ಳುಳ್ಳಿ ಆ ಕಡೆ ಅವ ಏನು? ಆ, ಅಲ್ಲಿ ಬೆಳ್ಳುಳ್ಳಿ ಅವ.
ಎನಿಮಿ ಎನಿಮಿ ಸ್ಪಾಟ್ ಡಿಶ್ಕ್ಯಾವ್.
ಅದ ಬೇಕು ನೋಡ್ರಿ. ಇಲ್ಲಿಗ ಕೊತ್ ಇದು ಸಿಕ್ಕದ್ ಕರ್ಬೇವ್ ಕರ್ಬೇವ ಅದ್ರ ಅಟ್ಟೆ ಕಟ್ಟೆ ಸ್ಮೆಲ್ ಅದ ರೀ. ಅಂದ್ರೆ ಬಿ ತಗೊಂಡಿವ್ ನೋಡ್ರಿ ನಾವ್ ಈಗ.
ವಿಡಿಯೋ ಸೂಪರ್ ಮ್ಯಾನ್ ಸೂಪರ್
L super man? ಏ ಕರೇನು ಸೂಪರ್ ಮ್ಯಾನ್ ಸೂಪರ್ ಮ್ಯಾನ್ ಅಂತ.
ಇಲ್ಲಿ ಚಿತೋಲತನ್ ಮಿಕ್ಯ ಕೆಮ್ಲತನ ಮತ್ತೆ ಇದು ಹಾ ಕೆಮ್ಲತನ ಅಂದ್ರೆ ಬಿ ತಗೋಲತ್ತ ನೋಡ್ರಿ.
ಗಾಯ್ಸ್, ಇದು ನಂದು ಎರಡನೇ ಐಟಮ್ ಅದ. ಫಸ್ಟ್ ನಾ ಇದು ಲೀಚಿ ನಾನು ಪಪ್ಪಾಗ ಸೊ ಪಪ್ಪ ಕೊಡ್ಸಾರ ಇದು.
सामान लिया ना बेटा, अगर तूने नहीं खाया ना बेटा, तरबूज हो गया, लीची हो गया, आम हो गया,
ಈಗ मैं ना मेरे को ये पेटी पसंद है और लीची पसंद है, ये तो मैं खाऊंगा, पर भैया का नहीं पता मेरे को, भैया का नहीं पता।
छोटे छोटे ले रही हूँ। अगर खाया नहीं ना तेरे सर पे मारूंगी।
मेरे को पसंद है भाई, मैं खाऊंगा। हाँ
तेरे शक्ल दिखा के बता पहले।
मैं मैं क्या कहूँ,
पापा को दे, पापा दिखाएगा शक्ल तेरा।
ನೋಡ್ರಿ, ಮಾರ್ಕೆಟ್ ಮುಗಿಸ್ಕೊಂಡು ಹಡ್ದ್ವಿ ಮನೆಗೆ.
ಆನೆ ಆರೆ ಬೋಲ್ಲಕ.
ಇವೆರಡು ಅಳ್ಳಕತ್ತವ.
ಅಳ್ಳಕತ್ತಾವ ಇವ ನೋಡಿವ.
ನಮ್ಮ ಅಣ್ಣ ಅಣ್ಣ ನಮ್ಮ ಅಣ್ಣ ಅಳ್ಳತ್ತ ನೋಡ್ರಿ,
ಎಷ್ಟು ಕಡಿಸ್ತಾರ ನೀವ್
ಹಾ
ನಮ್ಮ
ಏನೂ ಇಲ್ರಿ.
ಅಳ್ಳತಿನ್ನ ಅಳ್ಳತಿನ್ನ ಅಳ್ಳತಿನ್ನ.
ನಮ್ಮ ಅಣ್ಣ ಅಳ್ಳತ್ತ.
ನಡ್ರೀಗ ಪಟ ಪಟ ಮನಿಗ್ ಹೋಗಮ್ಮ.
ಹಲೋ,
ಅಪ್ಪ ಮಗ ಕಲ್ತು ನೋಡ್ರಿ, ಮಟನ್ ಕಟ್ ಮಾಡಕತ್ತಾರ ನೋಡ್ರಿ.
ಹಂಡಿಗೂ ಐಸೆ ಪಕಡ್.
ಒಂದ್ ಮಾತಾಡು ಅಂಕಲ್, ಈ ವಿಡಿಯೋ ನೋಡಿ ಫೋನ್ ಮಾಡಿ ನೀನ್ ಬೈಯಲ್ಲೇನು? ಆ ಬೈಯಲ್ಲ ನಮ್ಮಪ್ಪ ಊಟ ಮಾಡಕಂದಿ. ಆ ಈ ಕಡೆ ಮಾರಿ ಮಾಡ್ಯಾಳು, ನಿನ್ ಡೈಲಾಗ್ ಹೇಳು ಏನೋ ಅಂತಲ್ಲ ನೋಡಮ್, ಹೇಳು ನೋಡಮ್.
ಹ್ಮ್
ಎಲ್ಲರೂ ಏನಂತಾರ, ಹಿಂಗ್ಯಾಕ್ ಮಾಡ್ತೀರಿ ಅಂತ ಒಂದ್ಸಲ ಹೇಳು ನೋಡಮ್, ನಿನ್ ಡೈಲಾಗ್ ಹೇಳು. ನಿಮ್ಮ ಪಪ್ಪರ್ ಏನಂತಾರಂದಿ?
ಉಳ್ಳಕ್ ತಿಲ್ಲಕ್ ನಮ್ಮ ಮನ್ಯಾಗ ಏನೋ ಅನ್ನಲ್ಲ ಮುಖ.
ಹಾಂ, ಮತ್ತೆ ಎದಕ್ಕಂತಾರೆ? ಈ ಕಡೆ ಮಾರಿ ಮಾಡಿ ಹೇಳ್ಬೇಕು ಚಂದ.
ಬೇರೆ ಏನ್ರ ಹುಚ್ಚು ಖರ್ಚು ಮಾಡೋದು ಅಂತಾರೆ ಅಷ್ಟೇ.
ಮತ್ತೆ ಮತ್ತೆ ತಪ್ಪು ಕೆಲಸ ಮಾಡಿದ್ರೆ ಏನು ಅನ್ನಲ್ಲ.
ತಪ್ಪು ಕೆಲಸ ಥೋಡಿನ ಮಟನ್ ತಿಂದು
ಈಗ
ಬಡಗಿ ತೊಗೊಂಡು ಹೆಂಗೆ ನಿಂದಿರ್ತಾರ ಅಂಕಲ್?
ಹಿಡಿ
ಸಚಿನ್
ಏ
ಹಿಡಿ.
ಸಚಿನ್ ಫೋನ್ ಮಾಡ್ದಾಗ ಒಂದ್ಸಲ ಅಂದ್ರೆ, ಯಪ್ಪೋ ನೀ ಬಾಬಾ ರೀ ಬಡಗಿ ತೊಗೊಂಡೇ ಬರ್ತಾರ್ರಿ ಅಂತ. ಚಾವ್ ಜಾಸ್ತಿ ಅವ್ರು ಹಿಂದೆ ನೋಡಲ್ರಿ, ಮುಂದೆ ನೋಡಲ್ಲ, ಆಗೋ ಮಾಡ್ಲತ್ತಾರಲ್ರಿ. ಬಡಗಿ ತೊಗೊಂಡು ನಿಂತಾರ, ಬಟ್ ಹೊಡೆಯಲ್ರಿ, ಬಟ್ ಬಡಗಿ ತೊಗೊಂಡು ನಿಂದಿರ್ತಾರೆ.
ಇದು ಏನಿರ್ತದ
ಚರ್ಬಿ ಅದ.
ಏನು ಚರ್ಬಿನೋ ಏನೋ.
ಚರ್ಬಿ
ಅದೀಗ ತರಕಾರಿಗಳು ನೋಡಿ, ತರಕಾರಿ ತರಕಾರಿ ತಕ್ಕರಿ ತಕ್ಕರೆ ತಕ್ಕರೆ ಬರ್ರಿ ತರಕಾರಿ.
ಇನ್ನೊಂದ್ ಜರ ಸಣ್ಣ ಮಾಡ್ತೀನಿ ಬಿಡು, ಇಲ್ಲ ಬಿಡು.
ನಿಂಗೆ ಆರಾಮಾಯ್ತು ಚಿಕ್ಕು?
ಬಟ್ಟನ್ರಿ ಬಟ್ಟನ್ರಿ
ಹೇಳಿ.
ಚಿಕ್ಕು ನಿಂಗೆ ಆರಾಮಾಯ್ತು?
ಹಿಡೀರಿ, ಹತ್ತು ರೂಪಾಯಿಗೆ ಒಂದು ಬಟನ್.
ಏ ಈ ಕಡೆ ಮಾರಿ ಮಾಡು. ಚಾಕ್ಲೇಟ್ ತಿಂದು ಸಮೋಸ ತಿಂದು ಆರಾಮಾಯ್ತು ಚಿಕ್ಕು? ಏ ಸಂತೋಷನ್ ಪಾಲಿಸಿ ಹೆಂಗದ ಗೊತ್ತದ ರೀ? ಸಾಲ ಅಲ್ಲಿ ಸೂಲ ಅಲ್ಲಿ ಖರೆ ಅದ. ಕುಳ್ಳಕ್ಕ ತಿಲ್ಲಕ್ಕ ಬಟ್ಟಿ ಶಿಸ್ತಾಗಿರ್ಬೇಕು ನಿಮಗಂತ. ನಾ ಬೇಕಾದ್ರೆ ನಾ ಎಷ್ಟು ಕಷ್ಟಪಡ ಅಂದ್ರೆ ಪಡ್ತೀನಿ, ನಾ ಸಾಲ ಆದ್ರೆ ಆಗಲ್ಲಕ್ಕ ತೀರ್ಸೋನ ಇದ್ದೀನಲ್ಲ, ನೀವರೇ ಮಾಡೋರಿಲ್ಲಲ್ಲ ಅಂತ ಕೆಸ ನಿಂತು ಬಿಡ್ತಾನೆ ನೋಡ್ರಿ ಅವ.
ಇದು ಚಾಕದಲ್ಲ ये मेरे को ना मत देखी वो तो
ಬೇರೆದು ಬೇಕಾದ್ರೆ ಏನೂ ಶೋಕಿ ಇಲ್ರಿ. ಬೇಕಾದ್ರೆ ಬಟ್ಟಿ ಮತ್ತಂದ್ರೆ ಊಟ ಇವು ಚಂದ ಇರ್ಬೇಕಂದ್ರೆ.
ಇದು ಚರ್ಬಿ ಬೇಕಾಗಂದ
ನಾ ಎಷ್ಟು ಬಡ್ಕೊಲತ್ತೀನಿ, ಭಾಳ ಸಂತೋಷ, ರೊಕ್ಕ ಇಲ್ಲ, ಭಾಳ
ಇದು ಇದು ಇದನ್ನು ಹಾಕಿ ಸಣ್ಣ ಮಾಡಿ ಹಿಡಿ ಹಿಡಿ, ಇದೊಂದು ಹಿಡಿ ಬಿಡು ಹಂಗೆ.
ಇದು ಬಿಚಾಕ
ಟೆನ್ಷನ್ ನಡದ, ಭಾಳ ತ್ರಾಸ ನಿಂತ ಎಲ್ಲ ಸಾಲ ಸೂಲ ನಡದ ನಾ ಅಂತೀನಿ.
ಬಟ್ ಕೇಳೋ ಮನುಷ್ಯ ಅದು ಇಲ್ಲ ನೋಡ್ರಿ, ಒಟ್ಟೆ ಕೇಳಲ್ಲ ನೋಡ್ರಿ, ಹೇಳಿದ ಮಾತೇ ಕೇಳಲ್ಲ.
पहले पेट पूजा बाद में काम पूजा। लाओ भाई।
ನೀವ್ ಅಂತೀರಿ ಅವರೇ ತಿಂತಾರೆ ನೀನು ತಿಂತಲ್ಲ ಅಂತ ಕೇಸಿನ ನೋಡ್ರಿ. ಈಗ ಇಷ್ಟು ತರಕಾರಿ ತಂದೀನ್ರಿ, ಇಷ್ಟು ತರಕಾರಿ ತಂದಿರ್ ಬಿ ರೀ ಆ ದಿನ ತಂದಿ
पकड़।
पापा क्यों कहना करो क्यों को नाम क्या
ತರಕಾರಿನೇ ಒಂದ್ ವಾರ ಹೋಗ್ಯದ. ಈಗಿನ ಇವಿನ ಎಷ್ಟ್ ದಿನ
नली।
फाइनली ಎಡೆವಾ
ಹೋಗ್ತದ ಅಂತ ಕೇಸಿನ ನೋಡಕತ್ತೀನಿ.
हम्म
ಒಂದ್ ವಾರದಾಗ ಒಂದ್ ಎರಡ್ ಮೂರ್ ಸಲ ಮಾಡ್ಬೇಕಂಬಿಕಾ ಅಂತಂತ ನಿಂದಿರ್ತಾನ. ಉಣದಕ್ಕೆ ಇಷ್ಟೇ ಎರಡೇ ಪೀಸ್ ತಿಂತಾನ, ಇಷ್ಟು ನಾಟಕ ಮಾಡ್ತಾನ್ರಿ.
ಮತ್ತೆ ನಿನ್ನೆ ಒಂದು ತಂದಿರಲ್ಲ ಚರ್ಬಿ G.
आरती भाभी ये आपके लिए वीडियो. संतोष किसके लिए?
हम्म।
छोटे अग्रवाल के लिए,
ये है छोटे चिंटू के लिए।
<laughs> चिंटू के लिए। <laughs>
रुको रुको दो मिनट।
प्लीज बुआ चिंटू चिंटू को
हाँ दो मिनट रुको। ये तेरे लिए तेरे मामा क्या लेके आए थे अन्नप्राशन के लिए। <laughs> श्रेय देख तेरे लिए क्या है।
उसके लिए है नली।
हाँ।
नली और एक चाप।
इसको ऐसे ऐसे मारने का,
हाँ। <laughs>
ऐसे कैसे का।
पापा इधर तगी पापा
आरती भाभी ಏನಂದಿ ಸಂತೋಷ ಇನ್ನೊಮ್ಮನು
ये भाई
अरे तगी
संतोष, ए संतोष, ये चाप चाप दिखा दे उसको, पता नहीं है ना श्रेय को चाप कौन सा होता है। ए दिखाना जल्दी उसको चाप कौन सा होता है।
चाप, ये चाप, ये होता है चाप,
तो ये चाप नहीं, चाप
ये नल्ली हो गया, ये चाप।
चाप ये रहा, ये चाप है
ये चाप है। ये मैंने काटा है चाप छोटा सा।
हाँ हाँ
और ये होता है नल्ली, इस साइड पे पूरा नल्ली होता है
ನೀ ಏನ್ ಭಾರಿ ತಿಂದಂಗೆ ಹೇಳಕತ್ತಾನ, तू
चलो भाई
और ये सब नॉर्मल पीसेस होते हैं।
कौन सा खाता है।
आजा भाई, आजा आजा।
आरती भाभी आपके लिए ये।
ए
वो देखो, अगर आपको खाना है तो अभी अभी आ जाओ।
ले पकड़ पकड़, इसको भी पकड़ थोड़ा।
संजय भैया <laughs> देखना कैसा है।
देखो ये कलेजा है इसका,
<laughs>
एकदम गाइस पूरा स्मूथ करता है कसम से, बहुत स्मूथ।
ये
ये
ऐसे काट।
ಏನಂದಿ ಸಂತೋಷ, ಕ್ಯಾ ಬೋಲಾ?
फिर इस कलेजे को या तो तुम फ्राई करके खाओ या तवा पे रख के नमक मिर्च डाल के ऐसे भी खाओ, सब चलता है।
ಹ್ಮ್ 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 ಹ್ಮ್
सब चलता है।
ಉಳ್ಳಾರ್ದವ್ರೆಲ್ಲ ಪಾಪ ಹೊಟ್ಟಿ ಕಡಿಬೇಕು ಅವ್ರದ್ದು.
चलो भाई।
ನೋಡ್ರಿ ಫ್ರೆಂಡ್ಸ್, ನಾವೀಗ ಮಾರ್ಕೆಟ್ಗೆ ಹೋಗಿದ್ವಿ. ಮಾರ್ಕೆಟ್ ಹೋಗಿ ನಾವ್ ಏನೇನು ತರಕಾರಿ ತೊಗೊಂಬಂದೀವಿ ಏನು ಏನ್ ಸುದ್ದಿ ಅಂತ ನಿಮ್ಗೆ ಹೇಳ್ತೀನಿ. ಎಲ್ಲಕ್ಕಿಂತ ಫಸ್ಟ್ ಅಂತ ನೋಡ್ರಿ ಮಟನ್ ತೊಗೊಂಡಿವಿ. ಸಂತೋಷ್ ತೊಳೆದ ಕೇಸಿ ಅಂದ್ರೆ ಕುಕ್ಕರ್ನಾಗ ಇಡ್ಲಕ್ ಹೋಗ್ಯಾರ ಸಿಟಿ ಹೊಡ್ಸಕ್ಕೆ, ಯಾಕಂದ್ರೆ ಟೈಮ್ ಹತ್ತದ ಅಲ್ರಿ ಹೆಂಗಂತ ಕೇಸಿನ. ಮೊದ್ಲೇ ಒಂದು ಸ್ವಲ್ಪ ಮೂಡ್ನು ಸರಿಯಾಗಿಲ್ಲ, ಯಾವ ಉಣದೇ ಒಂದು ಸ್ವಲ್ಪ ಮಟನ್ ಚಿಕನ್ ಅದು ಉಣಪ್ಪ, ನಿಂಗೆ ಏನು ಉಣತದ ಉಣು, ಒಟ್ಟು ನೀ ಚಂದಿ ನೀ ಚಂದ ಅಂದ್ರೆ ನಾವು ಚಂದಿದ್ದೀವಿ ಅಂತ ಕೇಸಿಂದ ಮಾಡ್ದೇವು ನೋಡ್ರಿ ಫ್ರೆಂಡ್ಸ್. ಆ್ಯಂಡ್ ಮತ್ತೆ ಏನೇನು ತೊಗೊಂಡಿವಿ, ಮಕ್ಳಿಗೆ ಏನು ಇಷ್ಟ, ನನಗೇನು ಇಷ್ಟ, ಸಂತೋಷ ಏನು ಇಷ್ಟ, ಎಲ್ಲಾನು ತರಕಾರಿ ಬಂದಂದ್ರೆ ಎಲ್ಲ ಫ್ರೂಟ್ಸ್ನು ಬಂದಾವ, ಎಲ್ಲಾನು. ಎಲ್ಲಕ್ಕಿಂತ ಜಾಸ್ತಿ ಅಂದ್ರೆ ಭಾಳ ದಿನ ಆಯ್ತು ಸಮೋಸ ತಿನ್ನೋದು ಕ್ರೇವಿಂಗ್ ಆಗ್ಲಾಕತ್ತಿದ್ದು ಸಿಕ್ಕಾಪಟ್ಟೆ.
ನನಗೆ भी
ಒಂದು ಎರಡು ತಿಂಗಳು ಯಾವಾಗ ಅವಾಗ ನಂಗೆ ಮಿಸ್ಕ್ಯಾರೇಜ್ ಅದ I think ತಿಂದಿರ್ಬೇಕನೋ ಏನು ಅದ ಪ್ರೆಗ್ನೆನ್ಸಿದಾಗ ತಿಂದಿರೋದು. ಅವಾಗ ನಾನು ಒಟ್ಟ ಬಿಲ್ಕುಲ್ ತಿಂದಿದ್ದಿಲ್ಲ. ಅವಾಗ ಅದು ಆದ್ವಾಗ ನಾ ಇವತ್ತೇ ತಿಂದಿ ನೋಡ್ರಿ ಫ್ರೆಂಡ್ಸು. ಸೊ ಭಾರಿ ಟೇಸ್ಟಿ ಇತ್ತಲ್ಲಮ್ಮ. ಚಿಕ್ಕು ಮಿಕ್ಕು ಅಂದ್ರೆ ಚಾಕ್ಲೇಟ ಸಮೋಸ ತಿಂದ್ರೆ ನಾ ಬರೀ ಸಮೋಸ ಒಂದೇ ತಿಂದ ನೋಡ್ರಿ ಫ್ರೆಂಡ್ಸ್. ಸೊ ಏನೆಲ್ಲ ಸಾಮಾನು ತೊಗೊಂಡ್ ಬಂದೀವಿ ಈಗ.
ಮಮ್ಮಿಗೆ ನಮ್ಮ ಮಮ್ಮಿಗೆ ನಮ್ಮ ಪಪ್ಪ.
ನಿನಗೆ ಅಡಿಗೆ ಮಾಡೋದು ಕಲ್ಸಾರ ಖರೆ ಖರೆ ಹೇಳ, ಇಮಾನ್ದಾರಿ ನಿಂತೇವ್ ನೋಡ್ರಿ ಫ್ರೆಂಡ್ಸ್, ಇಮಾನ್ದಾರಿ ನಿಂತ ಹೇಳ ಖರೆ ಹೇಳ ಸಂತೋಷ್, ಯಾರು ಕಲ್ಸಾರ? ನಾನೇ ಕಲ್ಸೀನಿ. ಸುಳ್ಳು ಹೇಳಬಾರ್ದು, ಹಂಗೆ ಹಂಗೆ ಹೇಳಬಾರ್ದು.
ನಾನೇ ನಾನೇ ಕಲ್ತೀನಿ.
ನಾ ಕಲ್ಸಿದ್ದಕ್ಕೆ ಕಲ್ತಿದ್ದಿಲ್ಲ. ಮಾ ನಕ್ಕೋತ ಹೇಳು, ಆ ಕಡೆ ಮಾರಿ ಮಾಡಿ ಹೇಳು. ಹಂಗ ನಾನೇ ಕಲ್ಸಿನ್ರಿ ಎಲ್ಲ ಇವನಿಗೆ, ಏನು ಗೊತ್ತಿದ್ದಿಲ್ಲ. ಅವ್ರ ಅವಪ್ಪ ಮನೆಗಿದ್ದಾಗ ಎಲ್ಲ ನಾ ಕಲ್ಸೀನ್ರಿ ನಂಬಲ್ಲಿ ಬಂದಾಗ.
ಹ್ಮ್
ನೋಡಿ ಫ್ರೆಂಡ್ಸ್, ಈಗ ನಾವ್ ಏನೇನ್ ಸಾಮಾನ್ ತೊಗೊಂಬಂದಿವಿ ಬಡ ಬಡ ಹೇಳ್ತೀನಿ ಬರ್ರಿ ಫ್ರೆಂಡ್ಸ್. ಈಗ ಹೀರಿಕಾಯಿ, ಕುಂಬಳಕಾಯಿ, ಮೆಣಸಿಕಾಯಿ, ಮತ್ತಂದ್ರ ಬದನಿಕಾಯಿ, ಮತ್ತಂದ್ರ ಇದಕ್ಕೆ ಏನಂತಾರೋ ಬೀನ್ಸ್, ಮತ್ತಂದ್ರ ಬೆಂಡಿಕಾಯಿ, ನಿಂಬಿಕಾಯಿ, ಕರ್ಬೇವ. ಎಷ್ಟು ದಿನ ಅದು ಕರ್ಬೇವು ಸಿಕ್ಕದ್ರಿ, ಈಜ ವಾಸನೆ ಬಂದಂಗ ಅಲತ್ತಿತ್ತು ಹಂಗಂತ ತಗೊಂಡ್ವಿ. ಮತ್ತಂದ್ರ ಟಮಾಟೆ ತಗೊಂಡ್ ಬಂದೀವ್ರಿ, ಕೊತ್ತಂಬರಿ ತಗೊಂಡ್ ಬಂದೀವಿ. ಮತ್ತಂದ್ರ ಇವು ಮೆಣಸಿಕಾಯಿ ಬೇರೆ ರೀ. ಮತ್ತಂದ್ರ ಫುಡ್ ಕಲರ್, ಒಂದ್ ಸಾಂಬಾರ್ ಮಸಾಲ, ಇಲೈಚಿ, ಹಾಗಲಕಾಯಿ, ಮತ್ತಂದ್ರ ಪೇಟ, ಲೀಚಿ, ಮಾವಿನ ಹಣ್ಣು, ಮತ್ತಂದ್ರ ಒಂದ್ ಎಣ್ಣೆ ಪ್ಯಾಕೆಟ್, ಎರಡು ಉದ್ದಿನ ಕಡ್ಡಿ ಪ್ಯಾಕೆಟ್ ತಗೊಂಬಂದೀವ್ರಿ ಕಲಸಾಗಿ ಮನ್ಯಾಗ ಹಂಗಂತ. ಮತ್ತಂದ್ರ ಒಂದ್ ಸೆಟ್ ಭಾಂಡೆ ತಿಕ್ಕ ಸಾಬೂನ, ಮತ್ತಂದ್ರ ಎರಡು ಬಟ್ಟಿ ಒಗೆ ಸಾಬೂನ್ ತಗೊಂಬಂದಿವಿ, ಒಂದ್ ಬ್ರೆಡ್ ತಗೊಂಡ್ ಬಂದಿವಿ, ಅಂಡ್ ಒಂದ್ ಕಲ್ಲಂಗಡಿ ತಗೊಂಡ್ ಬಂದೀವ್ರಿ ಫ್ರೆಂಡ್ಸ್. ಸೊ ಇದಿಷ್ಟು ಸಾಮಾನ್ ತಗೊಂಡ್ ಬಂದೀವಿ ನೋಡ್ರಿ. ನಿಮ್ಗೆಲ್ಲರಿಗೆ ಹ್ಯಾಂಗ್ ಅನಿಸ್ಲತ್ತದ ಅಂತ ಕೇಸಿ ನಾನು ಹೇಳ್ರಿ. ಈಗ ಬಡ ಬಡ ಏನಿಲ್ಲ, ಈಗ ಅಡಿಗೆ ಮಾಡ್ಬೇಕು. ಅವ್ರು ಹೇಳತ್ತಾರ ನಾ ನಾ ಮಾಡೋದ್ ಪಲ್ಯ ನೀ ಮಾಡು, ಯಾಕಂದ್ರೆ ಮಟನ್ ಅಂದ್ರ ಒಲ್ಲಿ ಅಂತಾನೆ, ಯಾಕಂದ್ರೆ ನನ್ನ ಕೈಲಿ ಚಂದಾಗಲ್ಲ ಅಂತ ಕೇಸಿನ ನಾ ಹೋಳಿ ಮಾಡಿ ಹುರ್ದಿ ಮಾಡಿ ಎಲ್ಲಾ ಮಾಡಿ ಪ್ರಿಪೇರ್ ಮಾಡಿ ಕೊಡ್ತೀನಿ. ನೀ ಅಂದ್ರೆ ಬಡ ಬಡ ಏನ್ ಮಾಡು, ಒಂದಿಷ್ಟು ಮಟನ್ ವಿತ್ ರೈಸ್ ಮಾಡು, ಅದು ರೊಟ್ಟಿ ಜೊತೆ ಕಲಸ್ಕೊಂಡು ನಮಗೆ ಊರಾಗ ಹೆಂಗ್ ಮಾಡ್ತಾರಲ್ಲ ಸಾರ್ ಸಾರು ತಿಳಿ ತಿಳಿ ಹಂಗ್ ಮಾಡಿ ಕಡ್ಡಿ ರೊಟ್ಟಿದಾಗ ನಾ ಕಲ್ಸ್ಕೊಂಡು ಉಣ್ತೀನಿ ಆ ರೊಟ್ಟಿ ಎಲ್ಲ ತನ ಹೇಳತ್ತಾನ ರೇ ಸಂತೋಷ್. ಖರೇನು ಉಣ್ತೀನಿ ಆ ರೊಟ್ಟಿ ಪಕ್ಕ,
ಊರಿನ ಪಲ್ಯ ಮಾಡಿ ಉಣ್ತೀನಿ.
ನೀವು ಉಣ್ಬೇಕು ನೋಡಿ ಮತ್ತೆ ಹಂಗೆ ಮಾಡ್ತೀನಿ,
ನೀವು ಊರಿನ ಪಲ್ಯ ಮಾಡ್ಬೇಕು, ಅವಾಗ ಉಣ್ತೀನಿ.
ಇಲ್ಲಾಂದ್ರೆ ಒಂದ್ ರೊಟ್ಟಿ ಉಣ್ತೇನೆ.
ಹ್ಞೂ
ಎಷ್ಟು ಇದದ ನೋಡು.
ಈಗ ನೋಡ್ರಿ ಗಾಯ್ಸ್, ಈಗ ನಮ್ಮ ಪಪ್ಪಾಗಿ ಕುತ್ಸರ.
ಹ್ಮ್ ಮಟನ್ ಕುದಿಸ್ಕೊಟ್ಟಾರ ಮಸ್ತನತ ನೋಡ್ರಿ ಫ್ರೆಂಡ್ಸ್. ಈಗ ಮಟನ್ ಕುದ್ದದ್ ನೋಡ್ರಿ. ಈಗ ಈಗ ಮಟನ್ ಮಾತ್ರ ಮಸ್ತ್ ಕುದ್ದದ್ರಿ ಫ್ರೆಂಡ್ಸ್. ಈಗ ಈಗ ನಾನು ಮಾಡ್ತೀನಿ ಅಂದ್ರೆ ಇದಕ್ಕೀಗ ಈ ಬೋಗಣೆ ಹಾಕೊಂಡ್ ಕೇಸಿನ ಪಟ್ಟ ಪಟ್ಟ ಪಾಣೆ ಮಾಡ್ಕೊಂಡ್ಬಿಡ್ತೇನ್ರಿ.
ನೋಡ್ರಿ, ಎಲ್ಲ ಐತಿ. ಈಗ ಪಾಣೆ ಹೊಡ್ಲತ್ತಳಕಿ ಎಲ್ಲ ರೆಡಿ ಮಾಡ್ಕೊಂಡಾಳ ಪಾಣೆ ಸಲಿಂದ.
ಹ್ಮ್ ಖಾರ ರೀ, ಪುಡಿ ಪುಡಿ ಖಾರ ರೀ ಅದ ರೀ. ಅಂದ್ರೆ ನೀವು ನೀವು ಇಂಥ ಮೆಣಸಿನ್ಕಾಯಿನೂ ಬೇಕತ್ತ ನನ್ಗೇನದ ಹಾಕ್ತೀನಿ ತಗೊಂತಾನೆ. ಮುರಿದು ಹಾಕಲ್ ನೋಡಪ್ಪ, ನಾ ಹಿಂಗೆ ಹಾಕ್ತೀನಿ ನೋಡಿ, ಹೀಗೆ ಹೇಳತ್ತೀನಿ.
ಹ್ಞೂ
ಸುಮ್ಮನೆ ಪಾರಗಳು ರೀ, ಇನ್ನೂ ಜಾಸ್ತಿ ಖಾರ ಐತಂದ್ರೆ ಸುಮ್ಮನೆ ಉಣಂಗಿಲ್ಲ, ಮತ್ತು ಉಸ್ಗರಿತಾವು. ಬೇಕಾದ್ರೆ ಮ್ಯಾಗಿನ ಪುಡಿ ಖಾರ ಹಾಕೋ. ಏನ್ ಈಗ ಮಸ್ತ್ ಅನ್ನತ್ತ ಮಟನ್ನು ಕುದ್ದದ್ರಿ, ಮಸಾಲಿನೂ ರೆಡಿ ಆಗ್ಯದ, ಈಗ ಎಲ್ಲ ರೆಡಿ ಆಗ್ಯದ.
ಸರಿ.
ಒಂದ್ ಕೆಲಸ ಮಾಡು, ನೀ ಚಿಕ್ಕಣಗ ದವಾಖಾನಿನೂ ತೋರ್ಸ್ಕೊಂಡ್ ಬಂದ್ಬಿಡು, ನಾ ಇದು ಮಾಡತನ. ಹಾ ಯಾಕಲ್ತನ ಹೋಗಂದ.
ಹ್ಞೂ ಸರಿ.
ಫ್ರೆಂಡ್ಸ್, ಈಗ ಮಟನ್ ಸಲುವಾಗಿ ಮಸಾಲೆ ರೆಡಿ ಆಗ್ಯದ ನೋಡ್ರಿ. ಎಲ್ಲಕ್ಕಿಂತ ಫಸ್ಟ್ ಅಂದ್ರೆ ಮೆಣಸಿನ್ಕಾಯಿ, ತೇಜ್ಪತ್ತ, ಅರ್ಶಿಣ ಪೌಡ್ರ, ಮತ್ತಂದ್ರೆ ಇದು ಮಟನ್ ಮಸಾಲ ಅದ ನೋಡ್ರಿ. ಎಮ್ ಬಿ ಹೆಚ್ ಅಂತ ಏನೋ ಅದ ರೀ. ಆ್ಯಂಡ್ ಪುಡಿ ಖಾರ ಅದ ರೀ, ಉಪ್ಪು ಅದ ರೀ. ಮತ್ತಂದ್ರೆ ಸ್ವಲ್ಪ ಇದೇನಂತಾರೆ ಹಿಂಗೆ ಮಸಾಲೆ ಪೌಡರ್ ಟೈಪ್ ಐತ್ರಿ ಮನ್ಯಾಗ, ಅದು ತೊಗೊಂಡಿನಿ. ಇದ್ರಾಗ ಅಂದ್ರೆ ಕೊಬ್ಬರಿ ಮತ್ತಂದ್ರೆ ಟಮಟೆ, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಮತ್ತಂದ್ರೆ ಪುದೀನ ಎಲ್ಲ ಹಾಕಿ ಪೀಸ್ಕೊಂಡದ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದ ರೀ ಫ್ರೆಂಡ್ಸ್ ಮನ್ಯಾಗ. ಮತ್ತಂದ್ರೆ ನೋಡ್ರಿ ಇಲ್ಲಿ ಮಟನ್ ಚಂದ ಅನ್ನತ್ತಲ್ಲಿ ಕುದ್ದದ ನೋಡ್ರಿ. ಈಗ ಈಗ ಮಸ್ತ್ ಕುದ್ದದ. ಈಗ ಬಡ ಬಡ ಪಾಣೆ ಮಾಡ್ಕೊಂಬ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಮಸಾಲೆ ಫ್ರೈ ಮಾಡ್ಲಕತ್ತೀನಿ. ಇಲ್ಲಿ ನೋಡ್ರಿ ಎಷ್ಟೊಂದು ಫ್ರೈ ಆಗ್ಲಕತ್ತದ ಮಸಾಲೆ. ಈಗ ಇದು ಚಂದನತ ಎಣ್ಣೆ ಬಿಡ್ಲಕ್ ಸ್ಟಾರ್ಟ್ ಅಲ್ರಿ. ಅವಾಗ ಇದ್ರಾಗ ಏನು ಹಾಕ್ತೀನಿ ಅಂದ್ರೆ ಈ ಮಸಾಲೆಗಳು ಹಾಕೋತೀನಿ ನೋಡ್ರಿ. ಇದನ್ನು ಎಲ್ಲ ಹಾಕೇಸಿಂದ್ರ ನೋಡ್ರಿ ಮಸ್ತ್ ಅನ್ನತ್ತ ಮತ್ತೆ ಎಣ್ಣೆ ಬೀಳ್ಲತ್ತಲ್ರಿ. ಅವಾಗ ಏನ್ ಮಾಡ್ತೀನಿ ರೀ, ಮಟನ್ ಹಾಕಿ ಫ್ರೈ ಮಾಡ್ಕೊಂಡು ಆಮ್ಯಾಗ ಅದ್ರ ರಸ ಹಾಕ್ತೀನಿ ರೀ. ಅಲ್ಲಿ ತನಕ ಹಾಕಂಗಿಲ್ರಿ ಇದ್ರೊಳಗೆ. ಈಗ ಇದೊಂದ್ ಜರ ಫ್ರೈ ಅಲ್ರಿ ಚಂದ. ಈಗ ನೋಡ್ರಿ ಮಸಾಲೆ ನೋಡ್ರಿ ಎಷ್ಟ್ ಚಂದ ಫ್ರೈ ಆಗ್ಲಕತ್ತದ ಈಗ, ಹೌದಲ್ರಿ?
ಆಯ್ತು.
ಮಸ್ತ್ ಅನ್ನೋದು ನೋಡಿ ಇಲ್ಲಿ ಎಕ್ದಮ್ ರಿಚ್ ಗ್ರೇವಿ ಆಗ್ಯದ ಈಗ. ಹಾಕಿಲ್ ನೋಡಿ ಈಗ.
ಹ್ಞೂ, ಗ್ರೇವಿ ಇರ್ಬೇಕು ನಮಗ್ ಬರೇ.
ನಿಮ್ಮ ಪಪ್ಪ ರಸ ಮಾಡಲ್ಲತ್ತಾರ. ಓ ಹ್ಞೂ ಇಷ್ಟ.
ರಸ ಬೇಡ, ಗ್ರೇವಿ ಗ್ರೇವಿ ಜಾಸ್ತಿ.
ಇದು ಇದಕ್ಕೆ ಈಗ ಏನು ಮಾಡ್ತೀನಿ ಈಗ ನೋಡಿ, ಹಿಂಗೆ ಮಾಡೀನಿ ಈಗ ನಾ. ತೋ ನೋಡ್ರಿ, ಹಾ ಈಗ ಗಟ್ಟಿನೇ ಅದ.
ಗಟ್ಟಿ ಮಾಡಿಲ್ಲ, ಗಟ್ಟಿ ಗಟ್ಟಿ.
ಇದಕ್ಕೆ ಏನು ಮಾಡ್ತೀನಿ ರೀ, ಇನ್ನೊಂದ್ ಎರಡು ಸೀಟಿ ಮಾಡ್ಕೊಂಡು ಬೊಗಣೆ ಹಾಕೋತೀನಿ ನೋಡು.
ಹ್ಞೂ
ಒಂದ್ ಸ್ವಲ್ಪ ನಿಮಗೆ ತೆಗೆದು ಮತ್ತೆ ಇನ್ನೊಂದ್ ಸ್ವಲ್ಪ ಅದ್ರಾಗ ನೀರು ಹಾಕಿ ರಸ ಮಾಡ್ಕೋತೀನಿ.
ಹ್ಞೂ
ಓಕೆ, ಮೂರು ಯಪ್ಪ ನಿಮ್ ಸಲುವಾಗೆ ಮಾಡತ್ತದು ಅಪ್ಪ ಮಗ.
ನನ್ನ ಸಲ ಒಂದು ಪೀಸ್ ತೆಗಿ ನೋಡು.
ತಿನ್ರಿ, ಎಷ್ಟು ತಿಂತೀರಿ. ಈಗೇನು ಮಾಡ್ತೀನಿ ಅಂದ್ರೆ ಬಡ ಬಡ ಎಲ್ಲ ಸಾಮಾನೆಲ್ಲ ಒತ್ತಾಟ್ ಮಾಡ್ಕೋತೀನಿ ರೀ. ಮನೆ ತುಂಬ ಸಾಮಾನು ಆಗ್ಬಿಟ್ಟಾವ ಈಗ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಸಲಾದ್ ಗಿಲಾದ್ ಎಲ್ಲ ಕಟ್ ಮಾಡ್ಲತ್ತಾರ.
ಹ್ಮ್ ಅಲ್ಲಿ ಪಲ್ಯ ಉಂಗ ಇಲ್ಲತ್ತದ್ರಿ. ಅದಕ್ಕೆ ನಾನು ಏನಂದ್ರೆ ಬಡ ಬಡ ಇದ್ದಿದ್ದು ಶೌಂತಿಕಾಯಿ, ಉಳ್ಳಾಗಡ್ಡಿ, ನಿಂಬಿಕಾಯಿ ಎಲ್ಲ ಹೋಳ್ಕೆಸಿನ ಇಟ್ಟಲ್ರಿ. ಆಯ್ತು, ಪಟ್ ಅಂತ ಕೇಸಿನ ಬರ್ಕಿ ಇದ್ರಾಗ ಜೀರಾ ರೈಸ್ ಮಾಡ್ಕೇಸಿಂದ ಇಟ್ಟು ಬಿಡ್ತೀನಿ. ಮತ್ತೆ ಬೇರೆ ಕೆಲಸ ಮಾಡ್ಕೊತ ಕುಂತ ಬಿಡ್ತೀನಿ. ಹೌದಿಲ್ರಿ ಫ್ರೆಂಡ್ಸ್? ಟೈಮ್ ವೇಸ್ಟ್ ಮಾಡಬಾರ್ದು. ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಲಿ ಅಂತ ಬಡ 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 ಮಾಡ್ಕೊಳಕತ್ತೀನಿ ಎಲ್ಲ. ಯಾವಾಗ ಹೇಳಿನ್ರಿ ಡಾಕ್ಟರ್ ಬಲ್ಲಿ ಹೋರೋ ಹೋರೋ ಅಂತ ಕೇಸಿಂದ್ರ ತಿರ್ಗಾಡಿ ಊರೆಲ್ಲ ಹರಿಗಾಡ್ ಕೇಸಿಂದ್ರ ಬಂದನ್ ಸಂತೋಷ. ಈಗ ಒಯ್ದಾನ ಚಿಕ್ಕಿ ಡಾಕ್ಟರ್ ಬಲ್ಲಿ, ಡಾಕ್ಟ್ರೇ ಹೋಗ್ಬಿಟ್ಟಾರಂತ. ಅದಕ್ಕೆ ಅತಿ ಸಂತೋಷ ಸ್ವಲ್ಪ ಒಂದ್ ಚಟಗಳವಲ್ಲ ಜರ ಕಮ್ಮಿ ಮಾಡ್ದಲ್ವ ನಮ್ಗೆ ಚಂದ ಅನ್ನಿಸ್ತಾವ.
ಓಕೆ.
ಏನ್ ಬೈದನು ಏನು ನಾಚಿಕಿಲ್ರಪ್ಪ, ಏನು ಹೇಳ್ಬೇಕು. ಏನ್ರ ನಂಗೆ ಟೆನ್ಷನ್ ಅದ, ನಂಗೆ ಟೆನ್ಷನ್ ಅದ ಅಂತ ಕೇಸ ನಿಂತು ಬಿಡ್ತಾನ. ಏನು ಹೇಳಪ್ಲಿಲ್ಲ. ಪಲ್ಯನೂ ಎಲ್ಲ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ್. ಈಗ ಮಾಡ್ಬೇಕಂತ ಕೇಸಿಂದ್ರ ಇವೆಲ್ಲ ಮಸಾಲಿನೂ ತೊಕೊಂಡ್ಬಿಟ್ಟಿನಿ. ಮತ್ತು ಈಗ ಸ್ಯಾಲೆಡ್ನು ಕಟ್ಟಾಬಿಟ್ಟದ. ಮತ್ತು ನೋಡ್ರಿ ಪಲ್ಯ ನೋಡ್ರಿ, ಪಲ್ಯದ ಕಲರ್ ನೋಡ್ರಿ ಫ್ರೆಂಡ್ಸ್ ಹೆಂಗೆ ಆಗ್ಯದ ಹೇಳ್ರಿ ನನಗೆ. ಈಗ ಮಸ್ತ್ ಅನಿಸ್ಲತ್ತದಲ್ರಿ, ಇದು ಮಸ್ತ್ ಗ್ರೇವಿ ಆಗ್ಯದಲ್ಲ. ಈಗ ತೆಗದ್ ಕೇಸಂದ್ರೆ ಜೀರಾ ರೈಸ್ ಮಾಡ್ಕೋತ.
ಮಮ್ಮಿಗೆ ಅನ್ನಕ್ಕೆ ಬಿಟ್ಟಳಿಗೆ ಪಲ್ಯ ಘಮ ಘಮ ವಾಸನೆ ಉಂಟಿದೆ ಮತ್ತು ಟೇಸ್ಟ್ ಬಿ ಸರಾಗಾಗ್ಯದ ನೋಡ್ರಿ.
ಹ್ಮ್ ಹ್ಮ್ ಇಲ್ಲಿ ನೋಡಿ ಈಗ ಜೀರಾ ರೈಸ್ ರೆಡಿ ಆಲತ್ತದ ನೋಡಿ ಫ್ರೆಂಡ್ಸ್. ಇಲ್ಲಿ ಮಸ್ತ್ ಅನ್ನತ್ತ. ಇಲ್ಲಿ ಈಗ ಜೀರಾ ರೈಸ್ ರೆಡಿ ಆಲತ್ತದ. ಆ ಕಡೆ ಅಂದ್ರೆ ಚಿಕನ್ ವಾಪಸ್ ಗರಂ ಮಾಡಿ ಇಟ್ಬಿಟ್ಟಿನಿ. ಈಗ ಇವೆರಡು ರೆಡಿ ಆಲಿ ಅನ್ಕೋತನ ಉಳ್ಕಿದೆಲ್ಲ ಕಾರ್ಯಕ್ರಮ ಮಾಡ್ಕೊಂಡ್ ಹೌದಿಲ್ಲ.
ಇಲ್ಲಿ
ಮಸ್ತ್ ಅನ್ನತ್ತ. ಈಗ ರೆಡಿ ಪಟ ಪಟ ರೆಡಿ ಆಲಿ ಕೊತ್ತಂಬರಿ ಕಟ್ ಮಾಡಿ ಹಾಕ್ತೀನಿ ರೀ.
ಈಗ ಈ ಕೊತ್ತಂಬರಿ ಕಟ್ ಮಾಡ್ಕಿ ಈಗ ಮಮ್ಮಿದಾಗ ಹಾಕ್ತಾಳ ಅಲ್ಲ.
ಹ್ಮ್ ಹಿಂಗೀಗ ಏಕ್ದಮ್ ಮಸ್ತ್ ಅನ್ನತ್ತ.
ಹ್ಮ್
ಸಂತೋಷ, ಎದಕ್ ತೆಗಿಲಿಕತ್ತಿದ್ದು?
ಸ್ನ್ಯಾಕ್ಸ್.
ಸ್ನ್ಯಾಕ್ಸ?
ಮಪ್ಪ ನನಗೂ ಸ್ವಲ್ಪ ಸೂಪ್ ತಗೋ.
ಸ್ವಲ್ಪ ಇನ್ನೊಂಜರ ನೀರು ಮಾಡು.
ಇವ ನೀರು ಹಾಕತ್ ನೋಡ್ರಿ ಇದ್ರಾಗ.
ನೀರು ಮಾಡಿ, ಇನ್ನೊಂಜರ ನೀರು ಮಾಡು, ಆಮೇಲೆ ತೋತಿನ.
ಏನು ಬೇಡ. ಇಲ್ಲಿ ನೋಡ್ರಿ ಈಗ ಮಸ್ತ್ ಅನ್ನತ್ತ ನೋಡ್ರಿ, ಇಲ್ಲಿ ಮಟನ್ ರೆಡಿ ಆಗ್ಯದ್ರಿ.
ಚರ್ಬಿ
ಇದ್ರ ಮ್ಯಾಗ ಕೊತ್ತಂಬರಿನೂ ಹಾಕಿನಿ.
ಚರ್ಬಿ ಇರ್ತವ
ಮತ್ತಂದ್ರೆ ನೋಡಿ ಸ್ಯಾಲೆಡ್ನು ರೆಡಿ ಆಗಿಬಿಟ್ಟದ. ಇಲ್ಲಿಗ ಜೀರಾ ರೈಸ್ ರೆಡಿ ಆಗ್ಬೇಕ್ರಿ. ಆಯ್ತು, ಎರಡು ಸಿಟ್ಟಿದಾಗ ಅನ್ನ ರೆಡಿ ನೋಡ್ರಿ ಫ್ರೆಂಡ್ಸ್. ಈಗ ಅಡ್ಗೆ ರೆಡಿ ಆಗ್ಯದ ನೋಡ್ರಿ, ಮಸ್ತ್ ಅನ್ನತ್ತ ನೋಡ್ರಿ. ಈಗ ಮಟನ್ ರೆಡಿ ಆಗ್ಯದ ನೋಡ್ರಿ. ನೋಡ್ರಿ ಈಗ ಮಸ್ತ್ ಮಟನ್ ಎಕ್ದಮ್ ಸೂಪರ್ ಸೂಪರ್.
इसलिए बोला था रुमाल होता, मेरी तो सुननी नहीं आपको, आपको तो उनका
ಈಗ ಮಟನ್ ರೆಡಿ ಆಗ್ಯದ. ಮತ್ತಂದ್ರ ಜೀರಾ ರೈಸ್ ಮಾಡೀನ್ರಿ. ಮತ್ತು ಉಳ್ಳಾಗಡ್ಡಿ ಟಮಾಟೆ, ಮತ್ತು ಟಮಾಟೆ <laughs> ಬರೀ ಅದೇ ನೆನಪು ಬರ್ತದ್ರಿ ನೀವು. ಉಳ್ಳಾಗಡ್ಡಿ, ಸೌತಿಕಾಯಿ, ಮತ್ತಂದ್ರೆ ನಿಂಬಿಕಾಯಿ, ಮತ್ತಂದ್ರೆ ರೊಟ್ಟಿ ಅದ ನೋಡ್ರಿ. ಮಸ್ತ್ ಅನ್ನತ್ತ. ಬರ್ರೀಗ ಊಟ ಮಾಡಾಮಿ.
ಅದಲ್ಲ ಅಣ್ಣ.
ನೋಡ್ರಿ ಈಗ ಊಟ ನಡ್ದದ್ರಿ ಎಲ್ಲರದು. ಬರ್ರಿ ಊಟ ಮಾಡಾಮಿ. ಊಟರೇ ಮುಚ್ಕೊಂಡ್ ಮಾಡು, ಊಟರೇ ಮುಚ್ಕೊಂಡ್ ಮಾಡು ಊಟನು.
निचोड़ो इसको, देखो ये है अंबिका, इसको निचोड़ो साला।
ये है चिक्की.
ಹೊಡೆದಲ್ಲ ಸಂತೋಷ, ಮತ್ ನೋಡ ಊಟನೇ ಮಾಡಲ್ಲ ನೋಡ ಹೇಳ್ತೀನಿ.
अरे चुप हो यार. यहाँ पे है मेरा भाई.
ले अंबिका,
आह, ये लो चिक्की
चिक्की भी बचा हुआ है,
है तो निकालो चिक्की के चर्बी.
ये निकाल दूंगा।
सेंटीमीटर छह सात सेंटीमीटर।
ನೋಡ್ರಿ ನಮ್ದು ಈಗ ಊಟದು ಐತೆ ಎಲ್ಲ ಐತಿ. ಬ್ಲಾಗಿಗೆ ಈಗ ಎಂಡ್ ಮಾಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. I hope ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಗಳು ಇಷ್ಟ ಆಗಿಲ್ಲತ್ತ ಅಂತ ಕೇಸನೆ ನನಗೆ ಅನ್ಸತ್ತ. ಈ ವಿಡಿಯೋ ಇಷ್ಟ ಐತೆ ಎಲ್ಲರೂ ಲೈಕ್ ಶೇರ್ ಬಿಡು.
ಸಬ್ಸ್ಕ್ರೈಬ್ ಮಾಡ್ರಿ.
हाँ.
ಹ್ಞೂ ರೀ, ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ.
ಇವತ್ ನಾವ್ ರೊಟ್ಟಿ ತಿಂದಿಲ್ಲ ನೋಡ್ರಿ, ಬರೀ ಅನ್ನ ಅನ್ನ ಉಣೀವಿ.
ನಿಮ್ಮ ಜೋಳದ ರೊಟ್ಟಿ ಯಾರು ಮುರ್ಕೊಂಡು ಉಂಡ್ರು?
ಅದು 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 ಈಗ ಗೊತ್ತಿಲ್ಲ ಯಾರನ್ನ
ಎರಡು ರೊಟ್ಟಿ ಯಾರು ಜಡಿದ್ರು ಮಟನ್ ಸಂಗಟ? ಹ್ಮ್ ಹ್ಮ್ ಭಾರಿ ಆಗ್ಯದ ಭಾರಿ ಆಗ್ಯದ ಅನ್ಕೋತ ಎಲ್ಲ ಮಟನ್ ತಿಂದು ಬಿಟ್ಟಾನ್ರಿ.
ಕಾಣ್ತಾವ. ನಾ ಇಲ್ಲ.
ಹ್ಮ್ ಏ ನೀ ಎರಡೇ ಪೀಸ್ ಉಂಡಿ.
क्या मैंने नहीं खाया?
ಏನ್ ಬರೀ ನಾ ಒಂದ್ ಚಾಪ್ ತಿಂದ.
ये पापा यार देखो ना, खाया है मैंने।
ಆಯ್ತು ಆಯ್ತು ಆಯ್ತು, ಏಟಾಗಿ ತಿನ್ನಲ್ಲ ಬಿಡ್ರಿ. ಹ್ಮ್.
ಏ ಚುಬ್ಬೆ, ಏಯ್
ನನಗೆ ಎಟ್ ಬಿಕ್ ಹೊಂಟದ್ ನೋಡ್ರಿ ಫ್ರೆಂಡ್ಸ್. ಯಾರು ನೆನ್ಸ್ಲತ್ತಾರೋ ಗೊತ್ತಿಲ್ಲ ಈ ಟೈಮ್ನಾಗ ನನಗ. ನನ್ ಪ್ರೀತಿ ನಿಂತ ನೆನ್ಸ್ಲತ್ತಾರೋ ಏನಿಕ್ಕಿ ಸಾಯಿ ಅಂತ ನೆನ್ಸ್ಲತ್ತಾರೋ, ಯಾರು ನೆನ್ಸ್ಲತ್ತಾರೋ ಗೊತ್ತಿಲ್ಲ.
ನಿಮ್ಮ ಮಮ್ಮಿ
ಅವ್ರು ಮನ್ಕೊಂಡಾರ ಬಿಡು,
ಮನಸ್ನಾಗಿರೇವ ಅದು ಮಾಡದಿರ್ಬೇಕಲ್ಲ
ಮನಸ್ನಾಗ ಮಾಡಕತ್ತಿರ್ಬೇಕು.
ಅದ ನೆನಪು ನೆನಪು ನೆನಪು.
ಜೀವ ನೆನಪ ಅಚ್ಚಾ ಮನಸ್ನಾಗ ನೆನಪ್ ಮಾಡತ್ತಿರ್ಬೇಕಂದಿ. ಫುಲ್ ಬ್ರಿಲಿಯಂಟ್ ಮೈಂಡ್ ಅದ ರೀ ನನ್ ಮಗಂದು. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡ್ ಬದಕ್ ಬಾಳಮ್ರಿ.
ನಾವಂತೂ ಬ್ರಿಲಿಯಂಟ್ ಪೆನ್ ಮಾಡೀನಿ. ನಾ ನಿಮಗ್ ನಾಳೆಗ್ ತೋರಿಸ್ತೀನ್ರಿ.
ನಾಲ್ಕು ದಿನ ಜೀವನ ಅದ.
ಗುಡ್ ಬೈ, ಶುಭರಾತ್ರಿ.
ಸೊ ನಾವು ನಿಮ್ಮವರು, ನೀವು ನಿದ್ದೆ ಹೊಂಟಾರ full family.
Okay, good night.
Good ನೈಟ್.
ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದ್ ಮಾಡ್ಲಿ.
ಒಳ್ಳೇದ್ ಮಾಡಿ.